ಲೇಔಟ್ ಫಾರ್ಮೇಷನ್ ಮಾಡಿದ್ದಾರೆ. ಲೇಔಟ್ ಫಾರ್ಮೇಷನ್ ಆಗಿರುವಾಗ ಅಗ್ರಿಕಲ್ಚರ್ ಲ್ಯಾಂಡು ಅಂತ ತೋರಿಸುವಾಗ ಈ ಕುಂಟೆ ಲೆಕ್ಕದಲ್ಲಿ ಐದೈದು ಕುಂಟೆ ನೀವು ತಗೊಂಡುವಾಗ ಏನಕ್ಕೆ ಈ eleven E sketch ನೀವು ಹಾಕೊಳ್ಳಲ್ಲ ಅನ್ನೋದೇ ನನ್ನ ಕ್ವಶನ್. ನಮ್ಮ ಸರ್ಕಾರ ರೆವಿನ್ಯೂ ಸೈಟ್ಗಳನ್ನ ಖರೀದಿ ಮಾಡಬೇಡಿ, ನಾಳೆ ದಿನ ಪಶ್ಚಾತ್ತಾಪ ಪಡ್ತೀರಾ ಅಂತ ಹಲವಾರು ಮೆಸೇಜ್ಗಳನ್ನ ಕೊಡ್ತಾ ಇದ್ರು ನಮ್ಮ ಜನ ಈಗಲೂ ರೆವಿನ್ಯೂ ಸೈಟ್ಗಳನ್ನ ತಗೊಂತಾ ಇದ್ದಾರೆ. ಈ ಲೇಔಟ್ ಮಾಡೋರು ಮುಂಚೆ ಎಲ್ಲ ಸೈಟ್ಗಳಾಗಿ ಮಾಡ್ತಾ ಇದ್ರು, ಈಗ ಕುಂಟೆ ಲೆಕ್ಕದಲ್ಲಿ ಮಾಡ್ತಾ ಇದ್ದಾರೆ. ಅದು ಏನು ಹೆಂಗೆ ಅನ್ನೋದನ್ನೆಲ್ಲ ಇವತ್ತು ನನ್ಗೆ ಗೊತ್ತಿರೋಂಗೆ ಹಂಚ್ಕೊತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ. ಹಲವಾರು ದಿನಗಳಿಂದ ನನ್ಗೆ ಗೊತ್ತಿರುವ ಪ್ರಾಪರ್ಟಿಗಳಲ್ಲಿ ಅವೇರ್ನೆಸ್ಗಳನ್ನ ಮೂಡಿಸ್ತಾ ಇದ್ದೀನಿ ಒಂದೊಂದಾಗಿ ಒಂದೊಂದಾಗಿ. ಯಾಕಪ್ಪ ಅಂದಾಗ ಪ್ರಾಪರ್ಟಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಈ ಥರದ ಅಡ್ವೈಸ್ ಮಾಡೋರು ತುಂಬ ಕಮ್ಮಿ, ವಿರಳ. ಸೊ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕೊಡೋ ಇನ್ಫಾರ್ಮೇಷನ್ಗಳನ್ನ ವಿಡಿಯೋ ಕೊನೆವರೆಗೂ ನೋಡಿ. ನಿಮ್ಗೆ ಹೆಲ್ಪ್ಫುಲ್ ಅನಿಸ್ತು ಅಂದಾಗ ಒಂದು ಲೈಕು ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತು ನಿಮ್ಮ ಜೊತೆ ಹಂಚ್ಕೊತಾ ಇರುವ ಇನ್ಫಾರ್ಮೇಷನ್ ಯಾವುದಪ್ಪ ಇದು ಅಂದಾಗ eleven E. So eleven E ಬಗ್ಗೆ ಕೆಲವು ಮಾಹಿತಿಗಳನ್ನು ಹಂಚ್ಕೊತಾ ಇದ್ದೀನಿ. ಹಾಗೆ ರೆವಿನ್ಯೂ ಸೈಟ್ಗಳು ಹಾಗೂ ಈ ಲೆವೆನ್ ಇ ಏನಿದು, ಲೆವೆನ್ ಇ ಏನಕ್ಕಪ್ಪ ಯೂಸ್ ಆಗುತ್ತೆ ಅಂದಾಗ ಒಂದು ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡ್ತಿರೋ ಅಥವಾ ಬೈಫರ್ಕೇಶನ್ ಮಾಡ್ತಿರೋ ಅಥವಾ ವಿಭಾಗ ಮಾಡ್ಕೊಂತೀರೋ ಏನೇ ಮಾಡ್ಕೊಬೇಕು ಅಂದಾಗ ಕೃಷಿ ಸಂಬಂಧಪಟ್ಟ ಭೂಮಿಗಳನ್ನ ಈ ರೀತಿಯಾಗಿ ಖರೀದಿ, ವಿಭಾಗ ಅಥವಾ ಹಕ್ಕು ಬಿಡುಗಡೆ ಏನೇ ಮಾಡಬೇಕು ಅಂದಾಗ ಆಯಾ ಸ್ಕೆಚ್ ಪ್ರಕಾರ ಯಾರ್ಯಾರಿಗೆ ಎಷ್ಟೆಷ್ಟು ಹೋಗ್ತಾ ಇದೆ ಅಂತ ಸ್ಕೆಚ್ ಮೂಲಕ ಡಿಸೈನ್ ಮಾಡಿ ಅಪ್ರೂವಲ್ ತಗೊಂಡು ವಿಭಾಗ ಮಾಡೋದನ್ನೇ ಲೆವೆನ್ ಇ ಸ್ಕೆಚ್ ಯೂಸ್ ಆಗೋದು. ಸೊ ಒಂದು ಡಾಕ್ಯುಮೆಂಟು ರಿಜಿಸ್ಟರ್ ಆಗೋಕ್ಕಿಂತ ಮುಂಚೆನೆ ನಿಮ್ಮ ಜಮೀನನ್ನ ಎಷ್ಟು ಪೀಸ್ಗಳಾಗಿ ಮಾಡಿದ್ದೀರಾ ಅನ್ನುವ ಸ್ಕೆಚ್ ಮೂಲಕ ತೋರ್ಸೋದೆ ಈ ಲೆವೆನ್ ಇ ಸ್ಕೆಚ್ಚು. ಈ ಸ್ಕೆಚ್ಚು ಡಿಸೈನ್ ಆದ್ಮೇಲೆನೆ ನೋಂದಣಿ ಇಲಾಖೆಗಳಲ್ಲಿ ನೋಂದಣಿ ಆಗೋದು. ಈ ಸ್ಕೆಚ್ ಇಲ್ಲ ಅಂದಾಗ ರಿಜಿಸ್ಟರ್ ಆಗಲ್ಲ. ಇದನ್ನ ಹೊಸದಾಗಿ ಅಪ್ಗ್ರೇಡ್ ಮಾಡಿದ್ದು. ಹಿಂದೆ ಎಲ್ಲ ಏನಪ್ಪಾ ಅಂದಾಗ ರಿಜಿಸ್ಟರ್ ಆದ್ಮೇಲೆ ಸಪ್ರೇಟ್ ಮಾಡ್ತಾ ಇದ್ರು, ಅಂದ್ರೆ ಪೋಡಿ ಮಾಡ್ತಾ ಇದ್ರು. ಈಗ ಈ ಸ್ಕೆಚ್ ಮೂಲಕ ಫಸ್ಟ್ ನೀವು ಪೀಸ್ ಮಾಡ್ಕೊಂಬಿಡಿ, ಆಮೇಲೆ ರಿಜಿಸ್ಟರ್ ಮಾಡಿ. ಲೆವೆನ್ ಇ ಸ್ಕೆಚ್ ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ನನ್ಗೆ ಗೊತ್ತಿರೋ ಹಾಗೆ ಸಿಂಪಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸ್ವಲ್ಪ ಜನಕ್ಕೆ ಅರ್ಥ ಆಗಿರುತ್ತೆ, ಸ್ವಲ್ಪ ಜನಕ್ಕೆ ಅರ್ಥ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಯಾರಿಗ ಅರ್ಥ ಆಗಿದೆಯೋ ಅವ್ನು ಲೈಕ್ ಮಾಡ್ಬಿಡಿ. ತಿಳಿಸೋ ಮಾಹಿತಿ ಪರಿಪೂರ್ಣ ಆಗಿದೆ ಅಂತ ನಾನು ಅನ್ಕೊಂತೀನಿ. ಸೊ ಒಂದು ಫಾರ್ಮಿಂಗ್ ಲ್ಯಾಂಡು ಅಂದ್ರೆ ಕೃಷಿ ಮಾಡ್ತಾ ಇರೋ ಜಮೀನು ಖರೀದಿ ಮಾಡ್ತಿರೋ ಅಥವಾ ವಿಭಾಗ ಮಾಡ್ಕೊಂತೀರೋ, ಇನ್ಮೇಲೆ ಏನೇ ನೀವು ಮಾಡ್ಕೊಂತೀರಾ ಅಂದಾಗ ಈ ಲೆವೆನ್ ಇ ಸ್ಕೆಚ್ ಮೂಲಕನೇ ರಿಜಿಸ್ಟರ್ ಮಾಡ್ಕೊಬೇಕು. ಆಮೇಲೆನೆ ನಿಮ್ಮ ಪತ್ರಗಳು ರಿಜಿಸ್ಟರ್ ಆಗೋದು. So A A D L R ಡಿಪಾರ್ಟ್ಮೆಂಟಿಂದ, ತಹಸೀಲ್ದಾರಿಂದ, ಭೂಮಾಪನ ಇಲಾಖೆಯಿಂದ ಎಲ್ಲ ಥರದ ಅಪ್ರೂವಲ್ಗಳನ್ನ ಆನ್ಲೈನಲ್ಲೇ ತಗೊಂಡು ಆನ್ಲೈನಲ್ಲಿ ಅರ್ಜಿ ಹಾಕಿ ಎಲ್ಲ ಅಪ್ರೂವಲ್ ತಗೊಂಡಾದ್ಮೇಲೆ.
ನಿಮಗೆ ಈ ಲೆವೆನ್ E sketch reflect ಆಗುತ್ತೆ. ಇದು ಕಾವೇರಿ ಟೂ ಪಾಯಿಂಟ್ ಟೂ ಅಲ್ಲಿ ಜಸ್ಟ್ ಸ್ಕೆಚ್ ನಂಬರ್ ಮೆನ್ಷನ್ ಮಾಡಿದ್ರೆ ಯಾರಿಗೆ ಎಷ್ಟು ಕುಂಟೆ ಮಾರ್ತಾ ಇದ್ದೀರಾ, ಎಷ್ಟು ಮೀಟರ್ ಮಾರ್ತಾ ಇದ್ದೀರಾ ಅನ್ನೋದು ರಿಫ್ಲೆಕ್ಟ್ ಆಗ್ಬಿಡುತ್ತೆ. ಸೊ ಈ ಲೆವೆನ್ E Sketch ಆದ್ಮೇಲೆನೆ ಯಾವುದೇ ತರಹದ ಪ್ರಾಪರ್ಟಿಗಳನ್ನ ರಿಜಿಸ್ಟರ್ ಮಾಡ್ಕೊಳಕ್ಕಾಗೋದು. ಸೊ ಲೆವೆನ್ E Sketch ಇಲ್ಲ ಅಂದ್ರೆ ರಿಜಿಸ್ಟರ್ ಆಗಲ್ಲ. ಕೃಷಿ ಸಂಬಂಧಪಟ್ಟ ಪ್ರಾಪರ್ಟಿಗಳಿಗೆ ನಾನು ಹೇಳ್ತಾ ಇರೋದು. ಈ ಲೆವೆನ್ ಇ ಬಗ್ಗೆ ಇಷ್ಟೊಂದು ಇನ್ ಡೆಪ್ತ್ ಆಗಿ ಯಾಕೆ ಎಳಿತಾ ಇದ್ದೀರಾ ಅಂತ ಕೆಲವರು ಅನ್ಕೊಬೋದು. ಅದು ಹೇಳೋಣ ಅಂತಾನೆ ಈ ವಿಡಿಯೋ ಮಾಡಿರೋದು. ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ರು, ಇದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನ ಹಂಚ್ಕೊಳ್ಳಿ ಸರ್, ಯಾಕಂದ್ರೆ ಬೆಂಗಳೂರು ಹೊರವಲಯಗಳಲ್ಲಿ ಹಲವಾರು ಲೇಔಟ್ಗಳು ಫಾರ್ಮೇಶನ್ ಆಗ್ಬಿಟ್ಟವೆ. ಈ ರೆವಿನ್ಯೂ ಸಂಬಂಧಪಟ್ಟಂಗೆನೆ ಯಾವುದೇ ಥರದ ಕನ್ವರ್ಷನ್ ಇಲ್ಲ, ಹಾಗೆ ಅಪ್ರೂವಲ್ ಇಲ್ಲ ಲೇಔಟ್ಗಳಿಗೆ. ಆದ್ರೂ ಲೇಔಟ್ ಮಾಡ್ಬಿಟ್ಟು ಮಾರಾಟ ಮಾಡ್ತಾ ಇದ್ದಾರೆ. ಆಮೇಲೆ ಹೇಗಪ್ಪ ಮಾರಾಟ ಮಾಡ್ತಾ ಇದ್ದಾರೆ ಅಂದಾಗ ಕುಂಟೆ ಲೆಕ್ಕದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಕುಂಟೆ ಲೆಕ್ಕದಲ್ಲಿ ಮಾರಾಟ ಮಾಡುವಾಗ ಲೆವೆನಿ ಹಾಕ್ಬೇಕಲ್ವಾ ಸರ್, ಏನಕ್ಕೆ ಅವ್ರು ಲೆವೆನಿ ಹಾಕಲ್ಲ? ಜಸ್ಟ್ ಕೆಲವರು ಜಿ ಪಿ ಎ ಮೂಲಕ ರಿಜಿಸ್ಟರ್ ಮಾಡಿಕೊಟ್ಬಿಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಆಗಿದೆ. ಆದರೆ ಜಿ ಪಿ ಐಲಿ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾಡ್ತಾ ಇದ್ದಾರೆ, ಪ್ಲಸ್ ಕುಂಟೆ ಲೆಕ್ಕದವರು ರಿಫ್ಲೆಕ್ಷನ್ ಮಾಡ್ತಾ ಇದ್ದಾರೆ. ಈ ಥರದ ಕುಂಟೆ ಲೆಕ್ಕದಲ್ಲಿ ಜಮೀನುಗಳು ಮಾಡಿದ್ದಾರೆ, ಆದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಕಾಸು ತಗೊಂತಾರೆ. ಇದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಹೆಚ್ಚಿನ ಇನ್ಫಾರ್ಮೇಶನ್ ತಿಳಿಸಿ ಅಂತ ಹೇಳಿದ್ರು, ಅದೇ ಮಾಡ್ತಾ ಇರೋದು. ನೀವು ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾ ಇದ್ದೀರಾ, ಈ ಥರದ ರೆವಿನ್ಯೂ ಲೇಔಟು ಕುಂಟೆ ಲೆಕ್ಕದಲ್ಲಿ ಲೇಔಟ್ ಫಾರ್ಮೇಶನ್ ಆಗಿರುತ್ತೆ, ಆದರೆ ರಿಜಿಸ್ಟರ್ ಆಗುವ ಸ್ಕ್ವೇರ್ ಫೀಟಲ್ಲಿ ಆಗುತ್ತೆ ಜಿ ಪಿ ಎ ಮೂಲಕ. ಇಲ್ಲ ಅಂದಾಗ ನಿಮಗೆ ಸೇಲ್ ಡೀಡ್ ಆಗಲ್ಲ ಅಂತಾರೆ. ನೀವು ಕುಂಟೆ ಲೆಕ್ಕದಲ್ಲಿ ಲೇಔಟ್ ಫಾರ್ಮೇಶನ್ ಆಗಿರುವಾಗ ಈ ಲೆವೆನ್ ಇ ಸ್ಕೆಚ್ ಹಾಕೊಂಡು ಯಾಕೆ ರಿಜಿಸ್ಟರ್ ಮಾಡ್ಕೊಳ್ಳಲ್ಲ ಅನ್ನೋದು ನಂದೊಂದು ಕ್ವಶನ್. ಸೊ ಎಷ್ಟೋ ಜನ ಜಿ ಪಿ ಎ ಮೂಲಕ ಈ ತರದ ಪ್ರಾಪರ್ಟಿಗಳನ್ನ ಪರ್ಚೇಸ್ ಮಾಡ್ಕೊಂಡ್ಬಿಟ್ಟು ಪತ್ರನ ಮನೇಲಿ ಇಟ್ಕೊಂಡಿದ್ದಾರೆ. ಜಿ ಪಿ ಎ ರಿಜಿಸ್ಟರ್ ಆಗಿದೆ ನಂದು, ಇಷ್ಟು ಕುಂಟೆದು, ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಲೇಔಟ್ ಏನೋ ಮಾಡಿದ್ದಾರೆ, ಬಟ್ ರಿಜಿಸ್ಟರ್ ಆಗಿದೆಯಲ್ಲ, ಇವತ್ತಲ್ಲ ನಾಳೆ ಸರ್ಕಾರ ಯಾವುದೋ ಒಂದು ರೂಲ್ಸ್ ತಂದೆ ತತ್ತಾರೆ ಅಂತ ತುಂಬಾ ಜನ ಹಂಗೆ ಅನ್ಕೊಂಡಿದ್ದಾರೆ. ಅದು ನಿಮ್ಮ ತಪ್ಪು ಕಲ್ಪನೆ. ದಯವಿಟ್ಟು ಈ ತರ ರಿಜಿಸ್ಟರ್ ಮಾಡ್ಕೊಂಡಿದ್ರಿ ಅಂದಾಗ ಅವೇರ್ನೆಸ್ ತಗೊಳ್ಳಿ. ನೀವು ತಗೊಂಡಿರೋ ಪ್ರಾಪರ್ಟಿಗೆ ಯಾವುದೇ ಥರದ ಅಪ್ರೂವಲ್ ಇಲ್ಲ. ಒಂದು ಲೇಔಟ್ ಫಾರ್ಮೇಶನ್ ಆಗಿರೋದು ಕುಂಟೆ ಲೆಕ್ಕದಲ್ಲಿ, ನೀವು ಕಾಸು ಕೊಟ್ಟಿರೋದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ, ಯಾವುದೇ ಥರದ ಡಾಕ್ಯುಮೆಂಟೇಶನ್ ಇಲ್ಲ. ನೀವು ಹೇಳ್ಬೋದು ಜಿ ಪಿ ಎ ಮಾಡ್ಕೊಂಡಿದ್ದೀನಲ್ಲ ಸಾರ್ ಅಂತ. ಜಿ ಪಿ ಎ ರಿಫ್ಲೆಕ್ಷನ್ ಆಗಲ್ಲ ರೀ, ಜಿ ಪಿ ಎ ರಿಫ್ಲೆಕ್ಷನ್ ಆಗಲ್ಲ, ಗೊತ್ತಾಗಲ್ಲ. ಈ ಸಿಲ್ ಬರುತ್ತಾ? ಅಥವಾ ನೀವು ಹೋಗ್ಬಿಟ್ಟು ಚೆಕ್ ಮಾಡಿಸಿ ನಿಮ್ಮ ರಿಜಿಸ್ಟರ್ ಆಗಿರೋ ಡಾಕ್ಯುಮೆಂಟು ರಿಫ್ಲೆಕ್ಷನ್ ಎಲ್ಲಾದ್ರೂ ಬರುತ್ತಾ? ಈ ಥರ ಮೋಸ ಹೋಗ್ಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಈ ಥರದ ಅವೇರ್ನೆಸ್ಗಳನ್ನ ನಿಮ್ಮ ಜೊತೆ ಹಂಚ್ಕೊಂತಾ ಇರೋದು. ಬೇರೆ ಯಾವುದೇ ಥರದ ಉದ್ದೇಶ ಇಲ್ಲ, ಇಂಟೆನ್ಷನ್ ಇಲ್ಲ. ಸೊ ನೀವೇನಾದ್ರೂ ಈ ಥರ ಪ್ರಾಪರ್ಟಿಗಳನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ರಿ ಅಂದಾಗ ದಯವಿಟ್ಟು ನಿಮ್ಮ ಡೆವಲಪರ್ ಹತ್ರ ಹೋಗಿ ಕಮ್ಯುನಿಕೇಟ್ ಮಾಡ್ಕೊಳ್ಳಿ. ರಿಜಿಸ್ಟ್ರೇಷನ್ ಮಾಡ್ಕೊಡುವಾಗ ಡೆವಲಪರ್ ಯಾವುದೇ ಥರ ಸಿಗ್ನೇಚರ್ ಹಾಕಿದಾರಾ ನಿಮ್ಮ ಡಾಕ್ಯುಮೆಂಟಲ್ಲಿ ಅಂತ ನೋಡ್ಕೊಳ್ಳಿ. ಯಾಕಪ್ಪ ಅಂದಾಗ ಡೈರೆಕ್ಟು ಲ್ಯಾಂಡ್ ಓನರಿಂದ ರಿಜಿಸ್ಟ್ರು ಅಂತ ಆಗಿರುತ್ತೆ ಅಲ್ವರ, ಅದು ಜಿ ಪಿ ಎ ಮೂಲಕ. ಈ ಕೃಷಿ ಥರ ಭೂಮಿಗಳು ಅಂತ ಹೇಳ್ತಾರೆ, ನೀವು ಐದು ಕುಂಟೆ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ, ಅದನ್ನೇ ಜಮೀನ್ದಾರಿಂದ ಡೈರೆಕ್ಟಾಗಿ ಲೆವೆನ್ ಸ್ಕೆಚ್ ಹಾಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತಾದರೂ ಕನ್ಫರ್ಮ್ ಆಗುತ್ತೆ. ಈ ಥರ ಅನ್ಆಥರೈಸ್ ಲೇಔಟಲ್ಲಿ ಯಾವುದೇ ಥರ ಪ್ಲ್ಯಾನ್ ಇಲ್ಲದೆ ಐದು ಕುಂಟೆ ನಿಮ್ಮದು ಅಂದಾಗ ನಿಮಗೂ ಯಾವುದಾದ್ರು ಎವಿಡೆನ್ಸ್ ಡಾಕ್ಯುಮೆಂಟ್ಗಳು ಇರಬೇಕಲ್ವೇನ್ರಿ? ನಾಳೆ ಸರ್ಕಾರ ಏನಕ್ಕೋ ಬಂದು ಏನೋ ಅಕ್ವೈರ್ ಆಯಿತು ಅಂದಾಗ ನಿಮಗೆ ಸಪೋರ್ಟಿಂಗ್ ಡಾಕ್ಯುಮೆಂಟು ಏನೇನಿದೆ? ಏನೂ ಇರಲ್ಲ. ಅದ್ಯಾವುದೋ ಒಂದು ಜಿ ಪೇ ಇರುತ್ತಲ್ಲ, ಅದೊಂದೇ. ಮಾರಾಟ ಮಾಡುವಾಗ ಮಾರಾಟಗಾರರು ಆಗಲೇ ಹೇಳ್ಬಿಟ್ಟಿರ್ತಾರೆ, ಇದು ಅಗ್ರಿಕಲ್ಚರ್ ಲ್ಯಾಂಡೇನೆ ಐದು ಕುಂಟೆ, ಬಟ್ ಲೇಔಟ್ ಫಾರ್ಮೇಷನ್ ಮಾಡಿದ್ದೀವಿ, ಇಲ್ಲಿ ಐದು ಕುಂಟೆಲಿ ನೀವು ವಿಲ್ಲಾ ಕಟ್ಬೋದು ಅಂತಾರೆ. ಯಾವುದಾದ್ರು ಕೃಷಿ ಜಮೀನಲ್ಲಿ ನೀವು ವಿಲ್ಲಾ ಕಟ್ಟಕ್ಕಾಗುತ್ತಾ? ಕ್ಲಾರಿಟಿ ತಗೊಳ್ಳಿ. ಈ ರೀತಿ ಮಾರಾಟ ಮಾಡಿ ಹೆಂಗೋ ಒಂದು ಡಾಕ್ಯುಮೆಂಟ್ ಸೃಷ್ಟಿಯಾಗಿ ರಿಜಿಸ್ಟರ್ ಆಗ್ಬಿಟ್ಟವೆ. ಇನ್ಮೇಲೆ ಈಗ ಆಗೋಗಿದೆ, ಅದನ್ನ ಉಳ್ಸ್ಕೊಬೇಕು ಅಂದಾಗ ನೀವು ಈ ಲೆವೆನ್ ಸ್ಕೆಚ್ ಮೂಲಕ ಹೋಗಬೇಕು. ಅಟ್ಲೀಸ್ಟ್ ಈಗಾನ ಅವೇರ್ನೆಸ್ ತಗೊಳ್ಳಿ. ಈಗಲೂ ಅವೇರ್ನೆಸ್ ತಗೊಳ್ಳಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ನಮಗೂ ಗೊತ್ತಿಲ್ಲ. ಈ ಥರ ಯಾವುದೇ ಥರದ ಅವೇರ್ನೆಸ್ಗಳನ್ನ ತಿಳ್ಕೊಳ್ದೆ ಈ ಥರ ಪ್ರಾಪರ್ಟಿಗಳನ್ನ ತಗೊಂಡ್ಬಿಡ್ತೀರಾ. ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದಾಗ ಸರ್ಕಾರದ ಮೇಲೆ ಹಾಕ್ತೀರಾ, ನಮಗೆ ಸರ್ಕಾರ ಹಿಂಗ್ ಮಾಡ್ತಾ ಇದೆ ಹಂಗ್ ಮಾಡ್ತಾ ಇದೆ ಅಂತ. ಸರ್ಕಾರ ಆಲ್ರೆಡಿ ನೋಟಿಫಿಕೇಶನ್ ಕೊಟ್ಟಿರುತ್ತೆ, ಈ ರೀತಿಯ ಪ್ರಾಪರ್ಟಿಗಳನ್ನ ಖರೀದಿ ಮಾಡಬೇಡಿ ಅಂತ. ಹಾಗಿದ್ರು ಮಾಡಿ ಸರ್ಕಾರದ ಮೇಲೆ ಇದ್ ಮಾಡಿದ್ರೆ ಸರ್ಕಾರ ಏನ್ ಮಾಡುತ್ತೆ ನೀವೇ ಹೇಳಿ. ಸೊ ಒಂದು ಅವೇರ್ನೆಸ್ ಕೊಡೋಣ ಅಂತ ಒಂದು ಉದ್ದೇಶದಿಂದ ಇದು ಮಾಡ್ತಾ ಇರೋದು. ನಿಮ್ಮ ತಪ್ಪುಗಳಿಗೆ ಸರ್ಕಾರದ ಮೇಲೆ ಹೊಣೆಗಾರಿಕೆ ಹಾಕಬೇಡಿ. ಹಾಗೆ ನಿಮ್ಮ ಪ್ರಾಪರ್ಟಿಗಳನ್ನ ನೀವು ಖರೀದಿ ಮಾಡ್ತೀರಾ ಅಂದಾಗ ಎಲ್ಲ ಥರದ ಫೆಸಿಲಿಟಿ ಇದೆಯಾ ಚೆಕ್ ಮಾಡ್ಕೊಳ್ಳಿ, ಬೇಸಿಕ್ ಕಮ್ಯುನಿಟಿಗಳಿದೆಯಾ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಇನ್ವೆಸ್ಟ್ಮೆಂಟು ಎಷ್ಟೇ ಕಿಲೋಮೀಟರ್ ದೂರ ಇರಲಿ, ಆದರೆ ಡಾಕ್ಯುಮೆಂಟೇಶನ್ ಕರೆಕ್ಟಾಗಿ ಅಪ್ರೂವ್ ಆಗವ ಅನ್ನೋದನ್ನ ನೋಡ್ಬಿಟ್ಟು ಇನ್ವೆಸ್ಟ್ಮೆಂಟ್. ಕೊನೆಯದಾಗ ಒಂದು ಮಾತು, ಆಯಿತು ಸರ್ ಈ ಥರ ಎಲ್ಲ ಆಗ್ಬಿಟ್ಟಿದೆ, ಈಗ ನಾವೇನು ಮಾಡಬೇಕು? ಏನು ಮಾಡೋಂಗಿಲ್ಲ. ನಿಮ್ಮ ಡೆವಲಪರು ನಿಮ್ಮ ಲ್ಯಾಂಡ್ ಓನರ್ನ ಹಿಡ್ಕೊಳ್ಳಿ, ಏನು ಡಾಕ್ಯುಮೆಂಟೇಶನ್ ಕರೆಕ್ಟಾಗಿ ಆಗಬೇಕೋ ಅವರ ಮುಖಾಂತರ ಡಾಕ್ಯುಮೆಂಟೇಶನ್ ಮಾಡ್ಕೊಂಡು ಸೇಫ್ಟಿ ಮಾಡ್ಕೊಳ್ಳಿ. ನಾಳೆ ಹೆಚ್ಚು ಕಮ್ಮಿ ಆಯಿತು ಅಂದಾಗ ಯಾರೂ ಬರಲ್ಲ.